ಇದ್ರು. ಏನಪ್ಪ ಹಿಂಗಿರ್ತಾರ, ಗ್ಲಾಸಲ್ಲಿ ನೋಡಿದ್ರೆ ಬಸ್ ಕೆಳಗಡೆ ಬಿದ್ದುಬಿಟ್ಟೈತೆ ಹುಡುಗಿ. ಬಸ್ ಕೆಳಗಡೆ ಬಿದ್ದುಬಿಟ್ಟು ಕಾಲ್ ಮೇಲೆ ಹತ್ತಿಸ್ಬಿಟ್ಟ ಅವನು. ಕಾಲ್ ಮೇಲೆ ಹತ್ತಿ ಚೆನ್ನಾಗೈತೆ, ಚೆನ್ನಾಗೈತೆ ಅಂದರೆ ಸಖತ್ತಾಗೇನಿಲ್ಲ, ಸುಮಾರಾಗೈತೆ. ಏನಾದರೂ ಬೇಕಿದ್ರೆ ಕಮಿಟ್ ಹಾಕಿ. ಏನೋ ಆಗೈತೆ ಗುರು, ಬಾ ಟಿವಿಗೆ ತಟ್ಟಾರಲ್ಲ ಹಿಂಗೆ ಮಾಮ ಅಂತ. ಹೋಯ್ತು ಗುರು, ಹೋಯ್ತು. ಹಾಯ್ ನಮಸ್ತೆ ಬೆಂಗಳೂರೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಅಂದರೆ ಇಲ್ಲಿ ಕಂಪ್ನಿ ಹತ್ರ ಹೋಗ್ತಾ ಇದ್ದೆ, ಎಲ್ಲಿಗಂತ ಗೊತ್ತಿಲ್ಲ. ಇಲ್ಲೆಲ್ಲ ಹಾಕವ್ರೆ, 4-5 ಲೊಕೇಶನ್ ಅಂತೆ. ಅಲ್ಲೇ ಬಂತು ಫೋನ್. ಹಲೋ ಹಲೋ, ಬಂದೆ, ಇಲ್ಲೇ ಇದ್ದೀನಿ ಪಕ್ಕದ ಸಿಗ್ನಲ್ಲೇ.
ಸುಧಾಮ್, ಎಲ್ಲಿದ್ಯಪ್ಪ? ಆಯ್ತು ಆಯ್ತು, ಫಸ್ಟ್ ಪೇಪರ್ ಹಾಕೋಬೇಕು, ಬಾಮ ಬೇಗ.
ಹಾಂ ಹಾಂ ಆಯ್ತು
ಪೇಪರ್ ಹಾಕೊಂಡ್ಮೇಲೆ ಲೊಕೇಶನ್ ಹೇಳ್ತೀನಿ, ಯಾರು ಇದು ಮಾಡ್ಬೇಡ ನೀನು. ಬಂದು ಒಳಗಡೆ ಕಾಂಟ್ಯಾಕ್ಟ್ ಮಾಡ್ಕೊಡ್ತೀನಿ ನಾನು.
ಆಯ್ತು ಆಯಿತು. ಅಷ್ಟು ಪೇಪರ್ ಅಲ್ಲಿರೋರು ಪೇಪರ್ ಬೇಡ ಅಂತ, ಇವರು ಪೇಪರ್ ಹಾಕೊಳ್ಳಿ ಅಂತ ಹಿಂದ್ಗಡೆ ಹಾಕೊಂಡು ಹೋಗೋಣ. ಮತ್ತು ಮೊನ್ನೆ ಇಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು. ಹಿಂಗೆ ಅಂದರೆ ಸೇಮ್ ಹಿಂಗೆ ಹಿಂಗೆ ಸಿಗ್ನಲಲ್ಲಿ ನಿಂತಿದ್ದೀನಿ, ಪಕ್ಕದಲ್ಲಿ ಕುದುರೆ ಗಾಡಿ ನಿಂತೈತೆ. ಇಲ್ಲಿಂದ ಹಿಂಗೆ ಹೋಗ್ತಾ ಸಿಗ್ನಲ್ ಬಿಡ್ತು, ನಾವು ಹೋದ್ವಿ, ಕುದುರೆ ಗಾಡಿ ಪಾಸ್ ಆಯಿತು. ಆ ಕಡೆಯಿಂದ ಒಂದು ಹುಡುಗಿ ಬಂದು ಕುದುರೆ ಗಾಡಿಗೆ ನಿಲ್ಸು ನಿಲ್ಸು ಅಂದೈತ. ನಾನು ಬೈಕೊಂಡೇ ಹೋದೆ. ಏನಪ್ಪ ಕುದುರೆ ಗಾಡಿ ಕಾರ್ ಕೆಟ್ಟೈತಾ ಅದು, ಅದೇನೋ ನಿಲ್ಸು ಅಂದರೆ ನಿಂತ್ಕೊಳ್ಳುತ್ತಾ ಅದು, ಅದಕ್ಕೆ ಬ್ರೇಕ್ ಐತಾ ಅಂತ. ಇಲ್ಲಿಂದ ಪಾಸಾಗಿ ಒಂಚೂರು ಮುಂದೆ ಒಂದು 100 ಮೀಟ್ರ್ ಹೋಗಿಲ್ಲ ನಾನು, ಇಲ್ಲಿ ಕರೆಕ್ಟಾಗಿ ಆಟೋ ಬರ್ತೈತಲ್ಲ, ಇಲ್ಲಿಗೆ ಬಂದು ಜೋರಾಗಿ ಕಿಸ್ತಾ ಇದ್ರು. ಏನಪ್ಪ ಹಿಂಗಿರ್ತಾರ, ಗ್ಲಾಸಲ್ಲಿ ನೋಡಿದ್ರೆ ಬಸ್ ಕೆಳಗಡೆ ಬಿದ್ದುಬಿಟ್ಟೈತೆ ಹುಡುಗಿ. ಬಸ್ ಕೆಳಗಡೆ ಬಿದ್ದುಬಿಟ್ಟು ಕಾಲ್ ಮೇಲೆ ಹತ್ತಿಸ್ಬಿಟ್ಟ ಅವನು. ಕಾಲ್ ಮೇಲೆ ಹತ್ತಿ ಕಾಲು ಚಿಪ್ಪೆಲ್ಲ ಹೊಡ್ಕೊಬಿಟ್ಟಿತ್ತು. ಕಾಲು ಫುಲ್ ಉಚ್ಕೊಂಡು, ಯಪ್ಪ ನೋಡೋಕ್ಕಾಗಿಲ್ಲ ಅದನ್ನ, ಫುಲ್ ಉಚ್ಕೊಂಡು ಚಿಪ್ಪೆಲ್ಲ ಹೊಡೆದೋಗ್ಬಿಟ್ಟಿತ್ತು. ಮತ್ತು ಹೋಗ ಆ ಹುಡುಗಿನ ಆಟೋಗೆ ಹತ್ಸಿ, ಅವನ್ನ ಪೊಲೀಸವ್ನು ಬಂದ, ಅವ್ನು ಇಟ್ಕೊತಿದ್ದ. ಅವ್ನು ಇಟ್ಕೊಂಡ, ಅಣ್ಣ ಹಿಂಗಲ್ಲ ಅಣ್ಣ ಈ ಥರ ಬರ್ತಾಯಿತ್ತು, ಆ ಸಿಗ್ನಲ್ ಬಿಟ್ಟಿದ್ರು, ಆ ಹುಡುಗಿ ಹಂಗೆ ನಿಲ್ಸು ನಿಲ್ಸು ಅಂತ ಬಂದ್ಲು, ಹಂಗೆ ಆ ಹುಡುಗಿದ್ದೇ ತಪ್ಪಿರೋದಂದರೆ ಬಿಟ್ಟು ಕಳಿಸ್ದ ಅವ್ನು ಬಸ್ಸವ್ನಿಗೆ, ಇಲ್ಲಾಂದರೆ ಬಸ್ಸವ್ನಿಗೆ ಹಾಕೊಂಡು ರುಬ್ಬನ್ ಸರಿಯಾಗಿ. ನೋಡಿ, ನೀವು ಗಾಡಿ ಗಿಡಿ ಓಡಿಸ್ಬೇಕಾದ್ರೆ ಹುಷಾರಾಗಿ ಓಡಿಸಿ, ಸುಮ್ಮನೆ ಯಾರದೇ ಅವ್ರದ್ದೇ ತಪ್ಪಿದ್ರು ನಮ್ಮ ಮೇಲೆ ಹಾಕ್ತಾರೆ, ಹುಷಾರಾಗಿರಿ. ಫೈನಲಿ ಎಲ್ಲ ಲೋಡ್ ಆಯಿತು ನೋಡಿ. ಇಷ್ಟೇ ಐಟಮು. ಒಳಗಡೆ ಎಲ್ಲ ಪೇಪರ್ ಇರೋದು, ಮೇಲ್ಗಡೆ ಮಾತ್ರ ಚಿಪ್ಸ್ ಹಾಕೋರೆ. ಇಲ್ಲಿನ್ನು ಒಂದು ಇದೈತೆ, ತೋರಿಸ್ತೀನಿ ರೀ. ನೋಡಿ ಇದೆ ಸ್ಕೀಮರಿ ಪಕ್ಕ ಕಿಚ್ಕುಟ್ಟದ್ದು ಕುಳ್ ಕುಳ್ಳಕೈತಲ್ಲ ಇದು. ನೋಡಿ, ಇದೊಂದು ಸೇಲ್ಗೈತೆ, 3 ತಿಂಗಳು ಮರಿ ಅಂತೆ. ಯಾರಿಗಾದ್ರೂ ಬೇಕಿದ್ರೆ ಕಮಿಟಾಗಿ. ಇನ್ನೊಂದಿತ್ತಪ್ಪ ಇದು, ಇನ್ನೊಂದು ಮರಿ ಇತ್ತು, ಎರಡು ಕಣ್ಣು ಬೇರೆ ಬೇರೆ. ಶೆಕೆ ಶೆಕೆ ಶೆಕೆ. ಏ ನೋಡಿ ನೋಡಿ ಹಿಂದಕ್ಕೆ ನೋಡಿ, ಹಿಂದಕ್ಕೆ ನೋಡಿ, ಕಾಲು ಕಚ್ಕೊತೀನಿ ನೋಡಿ. ನೋಡಿ ಅಪ್ಪಾಜಿ, ನೋಡಿಯೋ ಹಿಂದಕ್ಕೆಲ್ಲಿ ಗಂಡ ಹೆಣ್ಣ ಇದು ಏನಪ್ಪ ನೋಡೋದು. ಹೆಣ್ಮರಿ ಹೆಣ್ಮರಿ, ಹೆಣ್ಮಗು ಹೆಣ್ಮಗು. ನೋಡಿ ಕುತ್ಕೈಗೆ ಲಾಕ್ ಮಾಡ್ಬಿಡ್ತೀನಿ ಆಮೇಲೆ. ನೋಡಿ ನೋಡಿ ನೋಡಿ, ಚೆನ್ನಾಗೈತೆ ಚೆನ್ನಾಗೈತೆ ಅಂದರೆ ಸಖತ್ತಾಗೇನಿಲ್ಲ, ಸುಮಾರಾಗೈತೆ. ಏನಾದರೂ ಬೇಕಿದ್ರೆ ಕಮಿಟ್ ಹಾಕಿ ಡೀಲ್ ಮಾಡೋಕ್ಕಣ. ಇದು ಒಂದು ಫಸ್ಟ್ ಲೊಕೇಶನಿಗೆ ಬಂದು ಚಂದಾಪುರ ಮೈನ್ ರೋಡು.
हाँ हाँ,
ಇಲ್ಲಿ ಬಂದು ಐಟಮ್ ಇಳಿಸ್ತಾ ಇದೀವಿ. ಅಷ್ಟೊತ್ತಿಗೆ ಈ ಕಡೆ ಹೋಗಿ ಅಂತ ತೋರಿಸ್ತವ್ರೆ.
वो हेसरघट्टा दिखा रहा है क्या उसमें भी?
ಲೊಕೇಶನ್ ತಪ್ಪಾಗೈತೆ ಹೇಳ್ತಾವನೆ. ಇಲ್ಲಿ ಬ್ಯಾಕ್ ಸೈಡು ಇನ್ನೂ ಒಳ್ಳೇದಾಯ್ತು, ಇಲ್ಲ ಅಂದರೆ ಸೆಕೆಂಡ್ ಫ್ಲೋರಿಗೆ ಕೊಡ್ಬೇಕಂತೆ, ತಲೆನೋವು ಆಗ್ಬಿಡೋದು.
हाँ तो हेसरघट्टा जा भाई, क्योंकि वो उसमें बिल में क्या नाम है? हाँ ठीक बा ना, उधर ही है।
ಹೋಗುತ್ತಾ ಕನ್ನಡಿ ಟಚ್ ಆಗುತ್ತಾ? ಹ್ಯಾಂಡ್ ಬ್ರೇಕ್ ಹೇಳ್ಸಿಲ್ಲ ಗುರು.
तो दो लोकेशन जो मैं उसको दो बार इसीलिए पूछा, कल मेरे को दिया था तो रॉन्ग हो गया था।
ಎಲ್ಲೆಲ್ಲ ಇಟ್ಕೊಂಡವ್ರಪ್ಪ ಅಂಗಡಿ, ಇಷ್ಟೊಳಗಡೆ ಯಾರು ಬರ್ತಾರೆ?
तो नहीं, वो लोकेशन उसने नहीं दिया है, वो लोकेशन वो नहीं दिया है, दूसरा दिया है।
ಇದರ್ ಬೈ ಇದರ್
मेरे में जो था ना मैं डिलीट करके अभी हटाया, इसको रख दिया।
ಟೆನ್ಷನ್ ಆಗ್ಬಿಟ್ಟವನು. ಯಾವುದೋ ಲೊಕೇಶನ್ ಚೇಂಜ್ ಆಗ್ಬಿಟ್ಟೈತೆ.
हाँ ये बोल रहा ये वाला सही है, वो मेन गेट में ही है, बोल रहा हूँ लॉक है।
ಬೈ ಕಿದರ್ ಬೈ,
हाँ हाँ ठीक है ठीक है।
ಬನ್ನಿ ಅನ್ಲೋಡ್ ಮಾಡಿಸಿ.
हाँ इस
ಇವೆಲ್ಲ ಸೆಕೆಂಡ್ ಫ್ಲೋರ್ಗೆ ಹಾಕೊಂಡು ಹೋಗ್ತಾ ಇದ್ದೀವಿ. ಹೆಂಗ ಲಿಫ್ಟ್ ಇದ್ದಿದ್ದಕ್ಕೆ ಸರೋಯ್ತು, ಇಲ್ಲ ಅಂದಿದ್ದರೆ ಸಾಯ್ಬೇಕಿತ್ತು ಹತ್ಕೊಂಡು ಹತ್ಕೊಂಡು ಎರಡೆರಡು ಕಾರ್ಟನ್ ಎರಡೆರಡು ಫ್ಲೋರ್.
उधर दिखाओ, उधर लिफ्ट में
क्या है लिफ्ट में 13 जने जा सकते हैं क्या इसमें? 13 जने 880 kg उतना ही होता है।
इतना वेट ज़्यादा है ना इसका।
ಒಳಗಡೆ ಎಲ್ಲ ಎಷ್ಟು ನೀಟಾಗಿರುತ್ತೆ, ಇಲ್ಲೆಲ್ಲ ಹಿಂಗಿದೆ.
उसमें डाल दो। हाँ जी,
ಫಸ್ಟ್ನೇ ಲೊಕೇಶನ್ ಮುಗಿಸ್ಕೊಂಡು ಎರಡನೇದಕ್ಕೆ ಹೋಗ್ತಾ ಇದ್ದೀವಿ. ಇನ್ನೊಂದು 5 ನಿಮಿಷ. ಇಲ್ಲಿಂದ 2.5 ಕಿಲೋಮೀಟ್ರ್ ಐತೆ. ಅದು ಮುಗಿಸ್ಕೊಂಡು ಅಲ್ಲಿಂದ ತಿರ್ಗಾ ಇಲ್ಲಿಗೆ ಬರಬೇಕು. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಐತಲ್ಲ ವೇರ್ಹೌಸು ದೊಡ್ಡದು, ಆ ವೇರ್ಹೌಸ್. ತಿರ್ಗಾ ಅಲ್ಲಿಂದ ಬರ್ಬೇಕು. ನಾವು ಡೈರೆಕ್ಟಾಗಿ ಇಲ್ಲೇ ಹೋಗೋಣ ಅಂದ್ಕೊಂಡ್ವಿ, ಇಲ್ಲಿಗೆ ಹೋದರೆ ಲೇಟ್ ಆಗಿಬಿಡುತ್ತೆ.
तुमको भी होना का?
ಸುಮ್ಮನೆ ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬರ್ಬೋದು. ಜಿಗಣಿ ಮೈನ್ ರೋಡ್ ಇದು, ಚಂದಾಪುರ.
हाँ ये वाला देख रहे हो ना, तुमको भी ऐसा ही वाला बनवाएंगे, रुको अभी।
ಊಟನೂ ತಗೊಂಡಿದ್ದೀನಿ ಪಾರ್ಸಲು. ಅಲ್ಲೇ ಹೋಗಿ ಗಾಡಿ ಸೈಡ್ಗೆ ಹಾಕಿ ಹೆಂಗೋ ಒಂದು 2 ಅವರ್ ಕಾಯ್ಬೇಕಲ್ಲಿ. ಕಾಯೋ ಟೈಮಲ್ಲಿ ಊಟ ಮಾಡ್ಕೊಳ್ಳೋಣ.
हाँ ये लड़कियाँ हिलवाई दी, चांदी पहने वो।
ಎರಡನೇ ಲೊಕೇಶನ್ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ. ಇಲ್ಲಿ ನೋಡಿದ್ರೆ ಮುಂದೆ ಒಂದು 2 ಗಾಡಿ, ಹಿಂದ್ಗಡೆ ಹೆಚ್ಚು ಕಮ್ಮಿ ಒಂದು 10 ಗಾಡಿ ಐತೆ. ಮುಂದೆ ತಗೊಂಡು ನಿಲ್ಲಿಸ್ಬಿಟ್ಟಿದ್ದೀನಿ. ಒಂದು ಟಚ್ ಬೇರೆ ಇಲ್ಲಿ ನೋಡಿ, ಇದು ಹಿಂಗೆ ವರ್ಕ್ ಆಗ್ತೈತಾ ಇಲ್ಲಿ ನೋಡಿ. ಗಾಡಿ ಸ್ಟಾರ್ಟ್ ಆಗಿದ್ರೆ ಅದು ಇದಾಗ್ತಾ ಇಲ್ಲ. ಇದೊಂದು ಖರ್ಚು ಇವಾಗ, ಇದಕ್ಕೊಂದು 6,500 ಹೇಳ್ಬೇಕು. ಏನಾದ್ರೂ ಏನೂ ಖರ್ಚಿಲ್ಲ ಅನ್ಕೊಂಡು ಯಾವಾಗ ಅನ್ಕೋತೀವಿ ಅವಾಗ ಏನೋ ಒಂದು ಇಕ್ಕಿರ್ತಾರೆ.
ಮೊನ್ನೆ ನೋಡಿದ್ರೆ ಟೈರ್ ಹೋಗಿದ್ವಾ, ಮೈಸೂರಿಗೆ ಒಂದು 4 ಟ್ರಿಪ್ ಹೊಡೆದೆ, ಅದರಲ್ಲಿ ಉಳ್ದಿದ್ದ ದುಡ್ಡಿಗೆ 2 ಟೈರ್ ಹಾಕ್ಸ್ಕೊಂಡೆ. ಇವತ್ತು ನೋಡಿದ್ರೆ ಇದಕ್ಕೆ ಇದು ಏನು ಮಾಡುತ್ತೆ, ಬರೀ ಹಿಂಗೆ ಬರೀ ಡ್ರೈವರ್ಗಳು ಇನ್ನೇನು ಎಲ್ಲ ಮುಗೀತು, ಇನ್ನೇನು ಎತ್ತಿಟ್ಕೊಳ್ಳೋಣ ದುಡ್ಡು ಅನ್ನೋಷ್ಟರಲ್ಲಿ ಏನೋ ಒಂದು ಖರ್ಚು ಬಂದಿರುತ್ತೆ. ಡ್ರೈವರ್ಗಳಿಗಿದೆ ಇಷ್ಟು. ಇದು ಆನ್ ಆಗ್ತೈತಾ? ಟಚ್ ಆಗ್ತೈತಲ್ಲ, ಆಗಲೇ ಸ್ಟಾರ್ಟಲ್ಲಿದ್ದಾಗ ಟಚ್ ವರ್ಕ್ ಆಗಲಿಲ್ಲ. ನೋಡೋಣ ರೀ, ಇನ್ನೂ ಬಂದಿಲ್ಲ. ಬಾರಮ್ಮ, ಹಳೇದಾಗೈತೆ, 2.5 ವರ್ಷ ಆಯ್ತಲ್ಲ, ಎಲ್ಲ ಹ್ಯಾಂಗ್ ಆಗ್ತೈತೆ. ಇದು ಬೇರೆ ಇಲ್ಲಿ ನೋಡಿ ಹಿಂಗಲ್ಲಾಡ್ತೈತೆ ನೋಡಿ, ಟಚ್ ವರ್ಕ್ ಆಗ್ತಾಯಿಲ್ಲ ನೋಡಿ. ಇದು ಟಚ್ ಇದಾಗ್ತೈತೆ, ಇದು ವರ್ಕ್ ಆಗ್ತಾಯಿಲ್ಲ. ಗಾಡಿ ಆಫ್ ಮಾಡ್ಕೊಂಡು ಇದು ಆಪ್ರೇಟ್ ಮಾಡೋಕ್ಕೋಸ್ಕರ ನಾನು ಗಾಡಿ ಆಫ್ ಮಾಡ್ಕೊಂಡು ನಿಲ್ಸ್ಕೊಂಡು ಆಪ್ರೇಟ್ ಮಾಡಬೇಕು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಆಯ್ತು ಗುರು, ಏನೋ ಆಗೈತು ಗುರು. ಬಾ, ಟಿವಿಗೆ ತಟ್ಟಾರಲ್ಲ ಹಿಂಗೆ ಮಾಮ ಅಂತ. ಹೋಯ್ತು ಗುರು, ಹೋಯ್ತು ಗುರು, 6,500. ಈಗ ಹಾಕ್ಸ್ತೀನಿ, ಇಂಥದ್ದು ಹಾಕ್ಸಲ್ಲ, ಇದು ಎತ್ತಿ ಈಚರ್ಗೆ ಹಾಕ್ಸ್ಬಿಡ್ತೀನಿ ರೀ. ಇದು ಈಚರ್ಗೆ ಹಾಕ್ಸಿ ಇದಕ್ಕೆ ಆ್ಯಂಡ್ರಾಯ್ಡ್ದು ಇದು ಹಾಕ್ಸ್ತೀನಿ, 360 ಡಿಗ್ರಿ ಬರುತ್ತಲ್ಲ, ಇಲ್ಲಾಂದರೆ ರೆಕಾರ್ಡಿಂಗ್ ಹಾಕ್ಸ್ತೀನಿ. ನನ್ನ ತಮ್ಮನ ಗಾಡಿಯಲ್ಲಿ ಐತೆ, ಫ್ರಂಟ್ ಬ್ಯಾಕ್ ಎರಡು ರೆಕಾರ್ಡಿಂಗ್ ಆಗುತ್ತೆ, ಅದು ಹಾಕ್ಸ್ಬೇಕು. ವರ್ಕೇ ಆಗ್ತಾಯಿಲ್ಲ, ಹೋಗತ್ತೆ. ನಂದು 6,500 ಬಿತ್ತು ತಲೆ ಮೇಲೆ. ಊಟನೂ ಮಾಡಿಲ್ಲ, ಊಟ ನೀರೆಲ್ಲ ತಗೊಂಡಿದ್ದೀನಿ. ನಮ್ಮ ಅವನು ಹೋಗಿದ್ದಾನಲ್ಲ ಎಂಟ್ರಿ ಮಾಡಿಸ್ಕೊಬರೋಕ್ಕೆ, ಬಂದಿದ್ದ ತಕ್ಷಣ ಊಟ ಮಾಡ್ಕೊಂಡು ಫಸ್ಟ್ ಗಾಡಿ ಒಳಗಡೆ ಹಾಕಿ ಊಟ ಮಾಡ್ಬೇಕು, ಹೊಟ್ಟೆ ಬೇರೆ ಹಸಿತೈತೆ. ಬಂದು ಊಟ ಗೀಟ ಮಾಡಿ ಬಿಲ್ಲೆಲ್ಲ ಎಂಟ್ರಿ ಮಾಡಿಸಿದ್ರೆ ಜಾಗನೇ ಇಲ್ಲ, ಎಲ್ಲ ಗಾಡಿ ಗಾಡಿ. ಹೊಸ ಗಾಡಿ ನೋಡಿ, ಇದು 2110ನ 2011 ಏನೋ ಬರುತ್ತೆ ಗಾಡಿ. ವೆದರ್ನವ್ರುಗಳು ಹೆಂಗಿದೆ, ಹೆಚ್ಚು ಕಮ್ಮಿ 2 ತಿಂಗಳು 3 ತಿಂಗಳಾಗೈತೆ ಹಿಂಗೆ, 2 ತಿಂಗಳಾಯಿತು. 2 ತಿಂಗಳಾದ್ಮೇಲೆ ಇವತ್ತು ಇಷ್ಟು ತಣ್ಣಗೆ, ಒಂಚೂರು ಬಿಸಿಲಿಲ್ಲ. ಆಹಾ, ಹಿಂಗಿದ್ರೆ ಸಾಕು, ಜಾಸ್ತಿ ಬಿಸಿಲು ಬೇಡ, ಜಾಸ್ತಿ ನೆರಳು ಬೇಡ ನಮಗೆ. ನೋಡಿ ಏನು ಮಸ್ತಾಗಿದೆ, ಮಳೆ ಬೀಳೋ ಥರ ಐತಪ್ಪ. ನಮ್ಮ ಏರಿಯಾ ಸೈಡ್ ಇಲ್ವಂತ ಹಿಂಗೆ ಕರಿತಾವನೆ ಅಲ್ಲೋ. ಯಾರೋ ಗಾಡಿ ಹೋಗುತ್ತಂತೆ, ಗಾಡಿ ಹಾಕು ಅಂತ ಮಲಗಿದ್ದೆ ನಾನು ಆರಾಮಾಗಿ, ಹಿಂದ್ಗಡೆ ಶೀಟ್ ಹಾಕೊಂಡು ಮಲಗ್ಬಿಟ್ಟಿದ್ದೆ ಚೆನ್ನಾಗಿ. ಈ ರಿಮ್ ಒಳಗಡೆ ಏನೋ ಎಲ್ಲ ಟೇಪ್ ಹಾಕೋರಲ್ಲ, ಎಲ್ಲೋ ಇದು ಟೇಪ್ ಅನ್ಸುತ್ತೆ, ಇದ್ರದ್ದು ಬರುತ್ತಲ್ಲ ರಿಮ್ ಒಳಗಡೆ ಏನಾದರೂ ಸ್ಟಿಕ್ಕರಿಂಗ್ ಮಾಡ್ಸೋಣ ಅಂತಿದ್ದೀನಿ ನಾನು. ಸ್ಟಿಕ್ಕರಿಂಗ್ ಮಾಡಿಸ್ಬೇಕು, ಮಾಡ್ಸೋಣ. ಇನ್ನು ಬರೀ 14 ಕಾಟನ್ ಇರೋದು, ಎಲ್ಲ ಅನ್ಲೋಡ್ ಆಯಿತು.
पायलट भी रिसीवर आएगा तो लेता।
ಓದೇತ. ಇಲ್ಲಿ ನೋಡಿ, ಇದು ಕ್ರೇನ್ ಇರೋದು ಕೆಳಗಡೆಯಿಂದ ಹೆಚ್ಚು ಕಮ್ಮಿ ಒಂದು 3 ಫ್ಲೋರ್ಗೆ ಎತ್ತಿದ್ದಾರೆ. ಅದು ಅದೇನೋ ಮೇಲ್ಗಡೆ ಬಿತ್ತಂದ್ರೆ ಏನು ಕತೆ ನೋಡಿ, ಅಲ್ಲಿ ಕದಲ್ತದ ನೋಡಿ ಇವಾಗ.
ತಿರುಗಿಸ್ತಾ ಇಲ್ಲ ಅವನು. ನೋಡಿ ನೋಡಿ ಬಂತು ನೋಡಿ ಆಚೆಗೆ. ಅಯ್ಯ ಅಯ್ಯಪ್ಪ, ಇದೊಂದು ಪ್ಯಾಲೆಟ್ ಇದೊಂದು ಪ್ಯಾಲೆಟ್ ಇನ್ನೊಂದು ಪ್ಯಾಲೆಟ್ ಆಗುತ್ತೆ ನಮ್ದು ಅಷ್ಟೇ. ಖಾಲಿ ಮಾಡಿ ಹೋಗ್ತಾ ಇರೋದು. ಮಳೆ ಬೇರೆ ಬೀಳ್ತಾ ಇತ್ತು, ಆಗಲೇ ಒಂಚೂರು ಹನಿ ಬಿದ್ದಿತ್ತು. ಅಯ್ಯಯ್ಯಪ್ಪ, ನನ್ನ ಗಾಡಿ ನೋಡಪ್ಪ ಮೇಲ್ಗಡೆ ಹೆಂಗಾಗ್ಬಿಟ್ಟದೆ. ಮೇಲ್ಗಡೆ ಅಲ್ಲೊಂದು ಕಲರ್ ಐತೆ, ಇಲ್ಲೊಂದು ಕಲರ್, ಎರಡು ಸೇಮ್ ಕಲರೇ, ಅದೊಂದು ಕಲರ್ ಇದೊಂದು ಕಲರ್. ಇದು ವಾಷಿಂಗ್ ಕೊಟ್ಟಾಗ ಮಾತ್ರ ತೊಳೆಯೋದಲ್ಲ, ಅದ್ರಲ್ಲಿ ಬೇರೆ ಅಲ್ಲಿ ಹಾಸ್ಪಿಟ್ಲ್ ಹತ್ರ ನಿಲ್ಲಿಸ್ಬಿಟ್ಟಿದ್ದೆ ಒಂದು 2-3 ದಿವಸ. ಇಷ್ಟು ಗಲೀಜಾಗಿದೆ, ವಾಟರ್ ವಾಶ್ ಮಾಡಿಸ್ಬೇಕು. ಮೋಡನೇ ಹೋಗ್ಬಿಡುತ್ತಲ್ಲ. ಫೈನಲಿ ನಮ್ಮ ಜಾಗಕ್ಕೆ ಬಂದ್ವಿ. ಮೂರೇ ಮೂರು ಬಾಕ್ಸ್ ರಿಟರ್ನ್ ಆಯಿತು. ರಿಟರ್ನ್ ಅಂದರೆ ಅಲ್ಲಿ ಜಾಗಕ್ಕೆ ಹೋಗಲೇ ಇಲ್ಲ, ಹತ್ತಿ ಬೆಲೆಗಿತ್ತು, ಹೋಗಿಲ್ಲ. ಇನ್ನು ಇಲ್ಲಿ ಬಂದು ಇಲ್ಲಿ ಬುಕ್ಕಲ್ಲಿ ಬರ್ಸ್ಕೋಬೇಕು. ಒಂದು ಬುಕ್ ಕೊಟ್ಟವ್ರೆ, ಈ ಬುಕ್ಕಲ್ಲಿ ಎಲ್ಲೆಲ್ಲಿ ಹೋಗ್ತೀನಿ ಏನೇನು ಅಂತ ಬರ್ಸ್ಕೊಂಡ್ರೆ ತಿಂಗಳಿಗೆ ಇಲ್ಲ ನಮ್ಗೆ ಯಾವಾಗ ಬೇಕೋ ಅವಾಗ ಹಾಕ್ತಾರೆ, ಆ ಥರ ಏನಿಲ್ಲ. ಇಲ್ಲಪ್ಪ, ಇದು ಹೊಸ ಬುಕ್, ಹಳೆ ಬುಕ್ಕು ಮನೇಲೆಲ್ಲ ಬಿಟ್ಬಿಟ್ಟಿದ್ದೀನಿ. ಎಲ್ಲಿ ಗುರು ಫಸ್ಟ್ ಪೇಜಲ್ಲೆಲ್ಲ ಬರ್ತಿದ್ರು. ಹಿಂಗೆ ಚಿನ್ನ ಹಿಂಗೆ ನೋಡಿ, ಈ ಥರ ಬರ್ಸ್ಕೊಳ್ಳೋದು. ಬರ್ಸ್ಕೊ ಬರ್ತೀನಿ ರೀ. ಬರ್ಸ್ಕೊಂಬಂದು ಇಲ್ಲ ಬೇರೆ ಬಾಡಿಗೆ ಯಾವುದೂ ಇಲ್ಲ. ಬುಕ್ಕಲ್ಲಿ ಬರ್ಸ್ಕೊಳಕ್ಕಂತ ಮೇಲೋಗಿದ್ದೆ. ಮೇಲೋಗಿದ ತಕ್ಷಣ ಟ್ರಾನ್ಸ್ಪೋರ್ಟ್ಗೆ ಒಂದು ಐತೆ ಹಾಕ್ಬಿಡಿ ಸರ್ ಅಂದರು. ಇದು ಇನ್ನೇನು ಲೋಡ್ ಮಾಡ್ತಾಯಿದೀಯ, 60 ಕಾಟನ್ ಐತೆ ಅಂದರು. ಒಂದು 2 ಪ್ಯಾಲೆಟ್ ಹಾಕಿದ್ವಿ. ಎಷ್ಟೊತ್ತು ಮಳೆ ಬೇರೆ ಸ್ಟಾರ್ಟ್ ಆಗಿತ್ತು, ಸ್ವಲ್ಪ ಸ್ಟಾಪ್ ಮಾಡಿದ್ವಿ. ಬರೋಣ ಮತ್ತು ಮುಗಿಸ್ಕೊಂಡು ಸೀದಾ ಮನೆಗೆ ಬಂದೆ. ಮಳೆ ಬೇರೆ ಬೀಳ್ತಿತ್ತಲ್ಲ, ಬೇಗ ಬಂದು ಗಾಡಿನಲ್ಲಿ ಹಾಕಿ ನಾಳೆಗೂ ಬಾಡಿಗೆ ಸೆಟ್ ಮಾಡಿಬಿಟ್ಟಿದ್ದೀನಿ. ಒಂದು ಗಾಡಿಗೆ ಸೆಟ್ ಮಾಡಿದ್ದೀನಿ, ಇನ್ನೊಂದು ಗಾಡಿಗೆ ಇದು ಮಾಮೂಲಿ ಬೊಲೆರೋಗೆ ಮಾರ್ಕೆಟ್ಗೆ ಹೋಗಬೇಕು. ಮತ್ತು ಅರ್ಜುನಂಗೆ ಅಮೆಝಾನ್ ಇದೆಯಂತೆ. ಮತ್ತು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಹೇಳು ಮಗಳೇ. ಅಯ್ಯ ಬಾಯ್ ಹೇಳು, ಬಾಯ್.